ಹಲೋ ಸ್ನೇಹಿತರೆ, ನಮಸ್ಕಾರ. M tech YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಧ್ಯಂತರ ಬೆಳೆ ವಿಮೆ ಬಿಡುಗಡೆ, ಅದನ್ನು ಯಾವ್ಯಾವ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ಎಲ್ಲರಿಗಿಂತ ಮುಂಚಿತವಾಗಿ ನೀವು ನೋಡಬೇಕಾದ್ರೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿಯ ವಿಡಿಯೋಗಳನ್ನು ಎಲ್ಲರಿಗಿಂತ ಮುಂಚಿತವಾಗಿ ನೋಡಬಹುದು ಗೆಳೆಯರೆ. ನಮ್ಮ ರಾಜ್ಯದ ರೈತರು ಬೆಳೆದ ಬೆಳೆಗಳಿಗೆ ವಿಮೆ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಇದಕ್ಕಾಗಿ ಫಸಲ್ ಬಿಮಾ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಈ ಸರಿ ಬೆಳೆ ವಿಮೆಯನ್ನು ಕಟ್ಟಿದ ರೈತರಿಗೆ ಒಂದು ಹಂತದ ಮಧ್ಯಂತರ ಬೆಳೆ ವಿಮೆಯನ್ನು ಜಿಲ್ಲಾವಾರು ವಿತರಣೆ ಮಾಡಲಾಗುತ್ತಿದೆ. ಯಾವ ಜಿಲ್ಲೆಗಳಿಗೆ ವಿತರಣೆ ಮಾಡಲಾಗಿದೆ ಇಲ್ಲಿ ನೋಡೋಣ. ಈ ಬಾರಿ ಮುಂಗಾರು ಮಳೆ ಕಡಿಮೆಯಾಗಿದ್ದು ಸಾಕಷ್ಟು ಜಿಲ್ಲೆಗಳಲ್ಲಿ ಮುಂಗಾರು ಬೆಳೆಗಳು ಹಾನಿಯಾಗಿವೆ. ಇದಕ್ಕಾಗಿ ರೈತರು ಬೆಳೆ ವಿಮೆಯನ್ನು ಅರ್ಜಿ ಹಾಕಿದ್ದರು. ರೈತರ ಸಮೀಕ್ಷೆ ಆಧಾರದ ಮೇಲೆ ಒಂದು ಹಂತದ ಮಧ್ಯಂತರ ಬೆಳೆ ವಿಮೆಯನ್ನು ಹಣವನ್ನು ರೈತರ ಖಾತೆಗೆ DBT ಮೂಲಕ ವರ್ಗಾವಣೆ ಮಾಡಲಾಗುತ್ತಿದೆ. ಈಗ ಮಧ್ಯಂತರ ಬೆಳೆ ವಿಮೆಯನ್ನು ಬಿಡುಗಡೆ ಮಾಡಲಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಿಗೂ ಪೂರ್ಣ ಪ್ರಮಾಣದ ಬೆಳೆ ವಿಮೆ ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ. ಇದಕ್ಕೆ ರೈತರು ಸರ್ಕಾರದ ಸಂರಕ್ಷಣೆ ವೆಬ್ಸೈಟ್ ಪೋರ್ಟಲ್ಗೆ ಭೇಟಿ ನೀಡಿ ತಮ್ಮ ಮೊಬೈಲ್ನಲ್ಲೇ ಬೆಳೆ ವಿಮೆ ಅರ್ಜಿಯು ಯಾವ ಹಂತದಲ್ಲಿ ಎಷ್ಟು ಹಣ ವರ್ಗಾವಣೆಯಾಗಿದೆ ಎಂದು ತಿಳಿಯಬಹುದು. ಅದನ್ನು ನೀವು ವಿಡಿಯೋದಲ್ಲಿ ನೋಡಬೇಕಾದ್ರೆ ನಮ್ಮ ವಿಡಿಯೋದ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೇನೆ. ಆ ವಿಡಿಯೋನ ನೋಡಿ ನೀವು ಯಾವ ಥರನಾಗಿ ಚೆಕ್ಕನ್ನು ಮಾಡ್ಕೋಬೋದು ಅನ್ನೋದನ್ನು ನೀವು ತಿಳ್ಕೊಬೋದು. ನಿಮ್ಮ ಮೊಬೈಲ್ನಲ್ಲೇ ನೀವು ಚೆಕ್ ಮಾಡ್ಕೋಬೋದು, ಈಸಿಯಾಗಿದೆ. ಯಾವ ಜಿಲ್ಲೆಗಳಲ್ಲಿ ಎಷ್ಟು ಹಣ ಜಮಾ? ಧಾರವಾಡ ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಮಧ್ಯಂತರ ಬೆಳೆ ವಿಮೆ ರೈತರ ಖಾತೆಗೆ ಜಮೆ ಆಗಿದ್ದು, 63,566 ಜನ ರೈತರಿಗೆ 50.298 ಕೋಟಿ ರುಗಳ ವಿಮೆ ಮಂಜೂರಾಗಿದೆ. ಮೆಕ್ಕೆಜೋಳ, ಈರುಳ್ಳಿ, ಕೆಂಪು ಮೆಣಸಿನಕಾಯಿ, ಭತ್ತ, ಹತ್ತಿ, ಆಲೂಗಡ್ಡೆ ಅರ್ಜಿ ಸಲ್ಲಿಸಿದ ರೈತರಿಗೆ ವಿಮೆ ಹಣ ವರ್ಗಾವಣೆಯಾಗಲು ಪ್ರಾರಂಭವಾಗಿದೆ ಅಂತ ಇಲ್ಲಿ ಹೇಳ್ಬೋದು. ಇಲ್ಲಿ ಯಾವ್ಯಾವ ಜಿಲ್ಲೆಗೆ ಎಷ್ಟು ರೈತರಿಗೆ ಎಷ್ಟು ಅಮೌಂಟನ್ನು ಸರ್ಕಾರ ಬೆಳೆಯ ಪರಿಹಾರವನ್ನು, ಬೆಳೆ ವಿಮೆಯನ್ನು ಕೊಟ್ಟಿದೆ ಅಂತ ಇಲ್ಲಿ ನೋಡೋದಾದರೆ, ಧಾರವಾಡ 99,978 ರೈತರಿಗೆ 6.575 ಕೋಟಿ ಧಾರವಾಡ ಜಿಲ್ಲೆಗೆ. ಮತ್ತು ಅರ್ಣಾವ್ 3052 ರೈತರಿಗೆ 1.82 ಕೋಟಿ. ಅಣ್ಣಿಗೇರಿ 6,444 ರೈತರಿಗೆ 6.45 ಕೋಟಿ. ಮತ್ತು ಹುಬ್ಬಳ್ಳಿ 9,472 ರೈತರಿಗೆ 9.12 ಕೋಟಿ. ಮತ್ತು ಹುಬ್ಬಳ್ಳಿ ನಗರ 301 ರೈತರಿಗೆ 0.365 ಕೋಟಿ.
ಮತ್ತು ಕಲ್ಲಟಗಿ ಜಿಲ್ಲೆಗೆ 15,248 ರೈತರಿಗೆ 9.731 ಕೋಟಿ. ನವಲಗುಂದ ಡಿಸ್ಟಿಕ್ಕಿಗೆ 5,286 ರೈತರಿಗೆ ಮತ್ತು 5,282 ಕೋಟಿಯನ್ನು ಇಲ್ಲಿ ಗೌರ್ಮೆಂಟನ್ನು ರಿಲೀಸ್ ಮಾಡಿದೆ. ಇದರ ಒಂದು ಸ್ಟೇಟಸನ್ನು ನೀವು ನೋಡಬೇಕಪ್ಪ ಅಂದ್ರೆ ನಮ್ಮ ವಿಡಿಯೋದ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೇನೆ ವಿಡಿಯೋದ. ಆ ವಿಡಿಯೋನ ನೋಡ್ಕೊಂಡು ನಿಂತು ಯಾವ ಥರನಾಗಿ ನಿಮಗೆ ಅಮೌಂಟನ್ನು ಜಮಾ ಆಗಿದೆ ಇಲ್ಲ ಅನ್ನೋದನ್ನ ಸ್ಟೇಟಸನ್ನು ನೋಡಿ ನೀವು ಚೆಕ್ ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಆನ್ಲೈನ್ ಸೆಂಟರ್ನಲ್ಲಿ ಭೇಟಿಯಾಗಿ ನೀವು ಅಲ್ಲಿ ಚೆಕ್ ಮಾಡಿಸಿ ನೀವು ಅಲ್ಲಿ ನೋಡ್ಕೋಬೋದು ಗೆಳೆಯರೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ್ಯಾವ ಜಿಲ್ಲೆಗೆ ಮಧ್ಯಂತರ ಹಣ ಬಿಡುಗಡೆ ಆಗಿದೆ ಅನ್ನೋದನ್ನು ತಿಳಿಸಿಕೊಟ್ಟಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯದ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ ಗೆಳೆಯರೆ.